ನಮಸ್ಕಾರ ವೀಕ್ಷಕರೇ, ಸ್ತ್ರೀ ಪುರುಷ ವಶೀಕರಣ ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ನಿಮ್ಮಂತೆ ಶಾಶ್ವತವಾಗಿ ಮಾಡಿಕೊಳ್ಳಲು ಈ ಒಂದು ಬಲಿಷ್ಠವಾದ ವಶೀಕರಣ ತಂತ್ರವನ್ನು ಪ್ರಯೋಗ ಮಾಡಿ. ನಿಮಗೆಲ್ಲ ತಿಳಿದಿರುವ ರೀತಿಯಲ್ಲೇ ಹಿಂದೂ ಸಂಪ್ರದಾಯದಲ್ಲಿ ತೆಂಗಿನಕಾಯಿಗೆ ಬಹಳಷ್ಟು ಮಹತ್ವವಿದೆ. ನೀವು ಅಂದ್ಕೊಳ್ಳುವಂತಹ ಕೆಲಸ ಬೇಗ ಆಗಬೇಕು, ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮಂತೆ ಆಗಬೇಕು, ಮದುವೆಗೆ ತಡ ಆಗ್ತಾ ಇದೆ ಅದು ಕೂಡ ನಡಿಬೇಕು, ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ ಈ ಒಂದು ಪರಿಹಾರವನ್ನು ಮಾಡಿ ನೋಡಿ. ನೀವು ಇಷ್ಟಪಟ್ಟಂತಹ ವ್ಯಕ್ತಿನೇ ನಿಮ್ಮ ಹತ್ರ ಓಡಿ ಬರ್ತಾರೆ, ನೀವು ಹೇಳಿದ ಮಾತೆಲ್ಲ ಕೇಳ್ತಾರೆ, ನೀವು ಹಾಕಿದ ಗೆರೆನ ದಾಟೋದಿಲ್ಲ, ಆ ರೀತಿ ಇರ್ತಾರೆ. ಇದನ್ನು ಗಂಡ ಹೆಂಡತಿ ಮೇಲೆ ಕೂಡ ಪ್ರಯೋಗ ಮಾಡ್ಬೋದು. ಈ ಒಂದು ತಂತ್ರಕ್ಕೆ ಕೇವಲ ಉಪ್ಪನ್ನು ತೆಗೆದುಕೊಳ್ಬೇಕು ಮತ್ತು ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಳ್ಬೇಕು. ನೋಡಿ, ಮೊದಲಿಗೆ ನಾನು ಯಾವ ರೀತಿ ತೆಂಗಿನಕಾಯಿಗೆ ಅರಿಶಿನವನ್ನು ಹಚ್ಚಿ ಈ ರೀತಿಯಾಗಿ ಕುಂಕುಮವನ್ನು ಇಟ್ಕೊಂಡಿದ್ದೀನೋ ಅದೇ ರೀತಿ ನೀವು ರೆಡಿ ಮಾಡ್ಕೊಳ್ಬೇಕು. ಈ ಒಂದು ತಂತ್ರವನ್ನು ನೆನಪಿಡಿ, ಒಳ್ಳೆ ಕಾರ್ಯಕ್ಕೆ ಮಾತ್ರ ಉಪಯೋಗಿಸಿ. ನೀವು ಇಷ್ಟಪಟ್ಟಂತಹ ವ್ಯಕ್ತಿ ದೂರವಾಗಿದ್ದರೆ ನಿಮ್ಮಂತೆ ಆಗಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಆಸೆ ಇದ್ದರೆ ಈ ಒಂದು ಪ್ರಯೋಗವನ್ನು ಮಾಡಬಹುದು. ಈ ಒಂದು ತಂತ್ರವನ್ನು ನೀವು ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿನ ಮಾಡಿದ್ರೆ ಪೂರ್ಣವಾಗಿ ಫಲ ಅನ್ನೋದು ಸಿಗ್ತಾ ಹೋಗುತ್ತೆ. ಮೊದಲಿಗೆ ನೀವು ಈ ಒಂದು ಉಪ್ಪನ್ನು ತೆಗೆದುಕೊಂಡು ಒಂದು ಹಿಡಿ ಉಪ್ಪನ್ನು ತೆಗೆದುಕೊಂಡು ಒಂದು ಮಣ್ಣಿನ ಪ್ಲೇಟ್ ಮೇಲೆ ಹಾಕ್ಕೊಳ್ಬೇಕು. ನಂತರ ಒಂದು ತೆಂಗಿನಕಾಯಿಗೆ ಈ ರೀತಿಯಾಗಿ ಅರಿಶಿನವನ್ನು ಹಚ್ಚಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು ಹೇಳುತ್ತಾ ಆ ಉಪ್ಪಿನ ಮೇಲೆ ಇಡಬೇಕು. ಹಾಗೆ ಇಟ್ಕೊಂಡ ನಂತರ ಅರಿಶಿನ ಮತ್ತು ಕುಂಕುಮವನ್ನು ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ಆ ವ್ಯಕ್ತಿಯ ಹೆಸರನ್ನು ಹೇಳ್ಕೊಂಡು, ಆ ವ್ಯಕ್ತಿಯ ಹೆಸರು ಸುನೀತಾ ಆಗಿದ್ದಲ್ಲಿ ಸುನೀತಾ ಓಂ ರೀಂ ಕ್ರೀಂ ವಿಶೇಷಣಾಯ ಪಟ್ ಸ್ವಾಹ, ಓಂ ರೀಂ ಕ್ರೀಂ ಸರ್ವಸಿದ್ಧಿ ವಶಂ ವ್ಯಕ್ತಿ ಸ್ವಾಹ, ಓಂ ರೀಂ ಶ್ರೀಂ ವಿಶೇಷಣಾಯ ಸ್ವಾಹ ಈ ಒಂದು ಮಂತ್ರವನ್ನು ನೀವು ಜಪಿಸಬೇಕಾಗುತ್ತೆ. ಈ ಒಂದು ಮಂತ್ರವನ್ನು ಜಪಿಸುತ್ತಾ ಪೂರ್ತಿ ಅರಿಶಿನ ಕುಂಕುಮವನ್ನು 108 ಬಾರಿ ಈ ಒಂದು ತೆಂಗಿನಕಾಯಿ ಮೇಲೆ ಹಾಕಬೇಕು. ಇದನ್ನು ನೀವು ಯಾರೂ ಇಲ್ಲದೆ ಇರುವಂತಹ ನಿಶ್ಶಬ್ದ ಜಾಗದಲ್ಲಿ ಕೂತ್ಕೊಂಡು ಮಾಡಬೇಕು. ಮನಸ್ಸನ್ನು ನೀವು ಹಿಡಿತದಲ್ಲಿ ಇಟ್ಕೊಳ್ಬೇಕು. ನಿಮ್ಮ ಮನಸ್ಸಿನ ತುಂಬ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ವಶೀಕರಣ ಮಾಡ್ಕೊಳ್ಳೋದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕು. ನಂತರ ಈ ಒಂದು ಅರಿಶಿನ ಕುಂಕುಮದಿಂದ ಈ ರೀತಿಯಾಗಿ ಎಲ್ಲ ಮಾಡಿದ ನಂತರ ಈ ಮೇಲ್ಗಡೆ ಇರುವಂತಹ ಕುಂಕುಮವನ್ನು ಒಂದು ಪೇಪರಲ್ಲಿ ಹಾಕಿ ಇಟ್ಕೊಳ್ಳಿ. ಈ ಒಂದು ಕುಂಕುಮವನ್ನು ತೆಗೆದುಕೊಂಡು ಹೋಗಿ ನೀವು ಆ ವ್ಯಕ್ತಿಯ ಹಣೆಗೆ ಯಾವ ರೀತಿಯಾರು ಹಚ್ಕೊಳ್ಬೇಕು, ಇಲ್ಲ ಅವ್ರಿಗೆ ಕೊಡಬೇಕು ಹಚ್ಕೊಳ್ಳೋಕೆ, ಈ ರೀತಿಯಾಗಿ ಮಾಡಬೇಕು. ಈ ಕುಂಕುಮವನ್ನು ಒಂದು ಪೇಪರಲ್ಲಿ ಶೇಖರಣೆ ಮಾಡಿ ಇಟ್ಕೊಳ್ಳಿ. ನೀವು ಯಾವಾಗ ಆ ವ್ಯಕ್ತಿಯನ್ನು ಮೀಟ್ ಮಾಡೋಕ್ಕೆ ಹೋಗ್ತೀರಾ ಆವಾಗ ಈ ಒಂದು ಕುಂಕುಮವನ್ನು ನಿಮ್ಮ ಹಣೆಗೆ ಹಚ್ಕೊಂಡು ಹೋಗಬೇಕು. ನಂತರ ಈ ಒಂದು ತೆಂಗಿನಕಾಯಿಯನ್ನು ಏನು ಮಾಡಬೇಕು ಅಂದರೆ, ಆ ವ್ಯಕ್ತಿಯ ಮನೆ ಯಾವ ದಿಕ್ಕಿಗಿದೆ, ಪೂರ್ವ ದಿಕ್ಕಿಗಿದ್ರೆ ಪೂರ್ವ ದಿಕ್ಕಿಗೆ, ಉತ್ತರ ದಿಕ್ಕಿನಲ್ಲಿದ್ದರೆ ಉತ್ತರ ದಿಕ್ಕಿಗೆ ಒಡೆದು ಬರಬೇಕು. ರಾತ್ರಿ 12 ಗಂಟೆ ಸಮಯದಲ್ಲೇ ಇದನ್ನು ಮಾಡಬೇಕಾಗುತ್ತೆ. ಈ ರೀತಿಯಾಗಿ ತೆಂಗಿನಕಾಯಿಯನ್ನು ಹೊಡೆದು ಹಿಂದೆ ತಿರುಗಿ ನೋಡದೆ ಬಂದ್ಬಿಡಿ. ಈ ಕುಂಕುಮವನ್ನು ಪ್ರತಿ ಸತಿ ಅವ್ರನ್ನ ಮೀಟ್ ಮಾಡೋಕೆ ಹೋದುವಾಗ ಹಾಕೊಂಡು ಹೋಗಿ. ಈ ಒಂದು ತಂತ್ರ 100% ವರ್ಕ್ ಆಗುತ್ತೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಮಾಡಿಕೊಡುತ್ತಾರೆ. ನಿಮ್ಮ ಯಾವುದೇ ರೀತಿಯ ಸಮಸ್ಯೆಗಳಿಗೆ ಕೂಡ ಶಾಶ್ವತವಾದ ಪರಿಹಾರ ಒಂದೇ ದಿನದಲ್ಲಿ ಮಾಡಿಕೊಡ್ತಾರೆ.